ಇತಿಹಾಸದ ಪುಸ್ತಕ ಓದೋದು ಕತೆಗಳನ್ನು ಓದೋಷ್ಟು ಸುಲಭ ಅಲ್ಲ. tejo tungabhadraನ ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷದ ಕೆಳಗೆ ಬರೆಯೋಕ್ಕಾಗ್ತಿರ್ಲಿಲ್ಲ.
ಕರೆಕ್ಟ್.
ಯಾಕೆಂದರೆ ಆ ಮಟ್ಟದ ಗ್ರಂಥ ಸಂಪಾದನೆ ನಿಮ್ಗೆ ಆಗಲ್ಲ.
ಇರಲೇ ಇಲ್ಲ.
ಡೈರೆಕ್ಟ್ ರೆಫರೆನ್ಸಸ್ ಇಲ್ಲ ತಿರುಪತಿಗೆ, ಬಟ್ ನನ್ನ ತಲೆಯಲ್ಲಿ ಇರಬೇಕು ಅದು ಏನಾಗುತ್ತೆ ತಿರುಪತಿದು ಏನಿತ್ತು ಅಂತದಕ್ಕೆ.
Correct correct correct.
Krishnadevaraya is very given lot of importance to Tirupati.
Tirupati.
Tirupati ಏನಿತ್ತೋ ಗೊತ್ತಿಲ್ಲ ನಮಗೆ. ನಮಗೆ ಇತಿಹಾಸದಲ್ಲಿ ಸಿಗೋದು ಹದಿನೈದನೇ ಶತಮಾನದ ಅನಂತರವೇ.
Correct.
ಸಾಳುವ ನರಸಿಂಹ ಬರ್ತಾನೆ, ಸಾಳುವದಿಂದ ಶುರುವಾಗಿದೆ ಅದು.
ಹ್ಮ್
ಆವಾಗಿನಿಂದ ತಿರುಪತಿಗೆ ಹೋಗೋದಕ್ಕೆ ಇದು ಮಾಡಿ ಸಂಗಮ ವಂಶಸ್ಥರು ಹೋಗಿಲ್ಲ.
ಹ್ಮ್
ಸಂಗಮ ವಂಶಸ್ಥರು ಎಲ್ಲ ವಿರೂಪಾಕ್ಷನೇ. ಈ ಶಿಕಾರಿಪುರ ಶಿಲಾಶಾಸನದಲ್ಲಿ ಏನು ಅಂತಂದರೆ, ಕಪ್ಪನನ್ನು ಕೊಂದ ಸೇಡನ್ನು ತೀರ್ಸ್ಕೋಬೇಕಂತ ಇವಳು ಜಟ್ಟಿಯಾಗಿ ಮತ್ತೆ ಅವನ ಜೊತೆಲಿ ಯುದ್ಧ ಮಾಡಿದಾಳೆ ಇವಳು.
ಹ್ಮ್. ಅದೇ ವ್ಯಕ್ತಿ ಸರ್. ಅದೇ ನೀವು ಇದಕ್ಕೆ ಅಧ್ಯಯನ ಮಾಡಿದ ಒಂದಷ್ಟು ಮೂರು ಜನ ಈಗ ನೀವು ಹೇಳಿದ್ರಿ ಮೇಯ್ನ್ ಪರ್ಸನ್ಸ್ಗಳು, ಇವ್ರುಗಳ ಪುಸ್ತಕಗಳೇ ಒಂದಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿ ಸಿಕ್ಕಿದ್ದು ನಿಮ್ಗೆ ಅಂತ.
ಹೌದು ಹೌದು, ಇಂಪಾರ್ಟೆಂಟ್. ಹಾಂ,
ಈಗ ನಮ್ಗೆ ಈ ಸಾಲತ್ತೋರೆ ಬಗ್ಗೆ ನೀವು ಹೇಳಿದ್ರಿ.
ಸಾಲದೊರೆ ತುಂಬ ದೊಡ್ಡ ಅಧ್ಯಯನ ಮಾಡಿದಂಥ ವ್ಯಕ್ತಿ. ಸಾಲದೊರೆ ಕರ್ನಾಟಕವನ್ನು ಬೇಯಿಸಿಟ್ಕೊಂಡ್ಬಿಡ್ತಾರೆ. ಸಿ, ಇವರು ಮೂರು ಜನ ಬರ್ತಾರಪ್ಪ. ಮಹಾಲಿಂಗಮ್ ಅಂತೊಬ್ರು ಬರ್ತಾರೆ, ಟಿ ವಿ ಮಹಾಲಿಂಗಮ್ ಅಂತ.
ಹ್ಮ್.
ಅವರು ಬಹುತೇಕ ತಮಿಳುನಾಡನ್ನು ಬೇಯಿಸಿಟ್ಕೊಳ್ತಾರೆ.
ವಿಜಯನಗರಕ್ಕೆ ಸಂಬಂಧಪಟ್ಟ ತಮಿಳುನಾಡು.
ಸಂಬಂಧಪಟ್ಟಾಗೆ ತಮಿಳುನಾಡು ಹೆಚ್ಚು ಫೋಕಸ್ ಮಾಡ್ತಾರೆ.
ಸೂಪರ್.
ನಮ್ಮ ಮ ಸಾಲತೊರೆ ನಮ್ಮ ಇದನ್ನೆಲ್ಲ ಇದು ಮಾಡ್ತಾರೆ.
ಕರ್ನಾಟಕ.
ಮತ್ತೊಬ್ಬರು ಬರ್ತಾರೆ, ಮರ್ತೆ ನನ್ನ ಹೆಸರು, ಅವರು ಆಂಧ್ರ ಪ್ರದೇಶನ ಫೋಕಸ್ ಮಾಡ್ತಾರೆ. ಸೊ ಹೀಗೆ ಮೂರೂ ಕಡೆಯಿಂದಲೂ ಸಿಗುತ್ತೆ ನಮಗೆ.
ಹ್ಮ್ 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 ಹ್ಮ್.
ಮೂರು ಜನರು ಪಾಪ ಎಷ್ಟು ಓಡಾಡಿದ್ದಾರೆ, ತುಂಬ ಓಡಾ ಸಿ ಇವ್ರದ್ದಿದೆ ಅಲ್ಲ ಸೀಗಲ್ ಪುಸ್ತಕ ಏನಿದೆಯೋ ನಮಗೆ, ಅದು ತುಂಬ ಆರಂಭದ ಪುಸ್ತಕ ಅದು.
ಹೌದು.
ಅದರಿಂದ ಹೆಚ್ಚು ದಕ್ಕಲ್ಲ ನಮಗೆ ಆ್ಯಕ್ಚುಲಿ.
ಹ್ಮ್ ಹ್ಮ್.
ಸೊ ಅದು ಸ್ವಲ್ಪ ಒಂದು ಏನು ಹೇಳ್ತೀನಿ, ನಾನು ಹೇಳ್ತಾ ಇರ್ತೀನಿ, ಈ ದೀಪದಿಂದ ಕಾರ್ಯಕ್ರಮ ಆರಂಭ ಮಾಡಬೇಕಲ್ಲಕ್ಕೆ ಆ ದೀಪದ ಬತ್ತಿ ಮೇಲೆ ಒಂದು ಕರ್ಪೂರ ಇಡ್ತಾರಲ್ಲ, ಆ ಕರ್ಪೂರದ ಥರ ಸಿವಿಲ್ ಪುಸ್ತಕ ಅದು ನಮಗೆ.
ಕರೆಕ್ಟ್. ಹೌದು ಹೌದು. ಹಾ ಹಾ. ಓಕೆ.
ಓಕೆ, ಸಿವಿಲ್ದು ಆ ಥರದ್ದು ರಾಬರ್ಟ್ ಸಿವಿಲ್ ಪುಸ್ತಕ ಕರ್ಪೂರದ ಥರ, ಅದು ಸ್ವಲ್ಪ ಶುರುವಿನಲ್ಲಷ್ಟೇ ಹತ್ಕೊಳ್ಳೋಕಷ್ಟೇ ಅನುಕೂಲ ಅದು, ಆಮೇಲೆ ಬೇರೆ ಬೇರೆ ಓದಬೇಕು.
ರಾಬರ್ಟ್ಸ್. ಹ್ಮ್ ಹ್ಮ್.
ಸೊ ಬಟ್ ಏನಂದರೆ, ಇತಿಹಾಸದ ಪುಸ್ತಕ ಓದೋದು ಕತೆಗಳನ್ನು ಓದೋಷ್ಟು ಸುಲಭ ಅಲ್ಲ.
ಕರೆಕ್ಟ್. ಹೌದು
ಓಕೆ, ಇದು ನೀವು ಆರಾಮಾಗಿ ಒಂದೆರಡು ತಾಸಲ್ಲಿ ಒಂದು ನೂರು ಪುಟ ಓದ್ಬಿಡ್ಬೋದು tejo tungabhadra.
ಹೌದು ಹೌದು.
ಬಟ್ ಇತಿಹಾಸದ ಪುಸ್ತಕ ಒಂದು ಐವತ್ತು ಪುಟ ಓದೋದಕ್ಕೆ ಮೂರ್ನಾಲ್ಕು ತಾಸು ತೊಗೊಳುತ್ತೆ.
ಮತ್ತು ಅದೊಂದು ಐವತ್ತು ಸತಿ ಓದ್ಬೇಕಾಗತ್ತೆ.
ಓದೋಕ್ಕಾಗತ್ತೆ. ಅದು ಬೇರೆ ರೀತಿಯ ಓದೋದು, ಅದು ತುಂಬಾ ಬೇರೆ ಆಗಿರುತ್ತೆ ಓದು ಅಲ್ವಾ, ಅಧ್ಯಯನ ಅದು actually.
ಕರೆಕ್ಟ್, ಹೌದು ಅದು ಅಧ್ಯಯನನೇ ಅದು.
So it needs patience, ನಿನ್ನ ಸಂಯಮ ಬೇಕಾಗತ್ತೆ ನಮಗೆ. ಸೊ ಆ ಸಂಯಮದಿಂದ ಆಮೇಲೆ ಹುಟ್ಕೊಳ್ಳುತ್ತೆ ಅದು, ಅವೆಲ್ಲ ಅಧ್ಯಯನ ಶಕ್ತಿಯಿಂದಲೇ ಇದು ಹುಟ್ಕೊಳ್ಳುತ್ತೆ ಅಂತ ಹೇಳಬಲ್ಲೆ.
ಹೌದು ಸರ್. ಸರ್, ಈಗ ಆ ಸಾಲತ್ತವರೇ ಅವರು ಬರೆದಂಥ ವಿಷಯಗಳಲ್ಲಿ ನಿಮ್ಗೆ ತುಂಬಾ ಇಂಪ್ಯಾಕ್ಟ್ಫುಲ್ ಅನ್ಸಿದ್ದು, ಈಗ ಅವ್ರ ಬಗ್ಗೆ ಹೇಳೋ ಥರ ಮತ್ತೆ ಆ ವಿಚಾರದ ಬಗ್ಗೆ ಹೇಳೋ ಥರ?
ಹ್ಞೂ ಹ್ಞೂ ಸಾಲತ್ತರೆ ನಮ್ಮ ದಕ್ಷಿಣ ಕನ್ನಡದವ್ರು ಆ್ಯಕ್ಚುಲಿ. ಸಾಲತ್ತರೆ ಅನ್ನೋ ಅಂಥ ಗ್ರಾಮ ಅವ್ರದ್ದು, ಭಾಸ್ಕರ್ ಅಂತ ಅವ್ರ ಹೆಸರು, ಭಾಸ್ಕರ್ ಅಂತ. ತುಂಬ ಒಳ್ಳೆಯ ಸ್ಕಾಲರು, ಎಲ್ಲ ಕಡೆ ಸುತ್ತಾಡಿದರು ಕರ್ನಾಟಕ. ಅವ್ರಿಗೆ ಸಂಸ್ಕೃತ ಬರ್ತಿತ್ತು, ಕನ್ನಡ ಬರ್ತಿತ್ತು, ಫಸ್ಟ್ ಕ್ಲಾಸಾಗಿ ಆ ಕಾಲದ ಸಂಸ್ಕೃತ ಗ್ರಂಥಗಳನ್ನೆಲ್ಲ ಓದ್ಕೊಂಡು ಅದಕ್ಕೆ ಸಾಹಿತ್ಯಕ್ಕೆ ರಿಲೇಟ್ ಮಾಡ್ತಾರೆ.
ಹ್ಮ್ ಹ್ಮ್
ಕನ್ನಡ ಎಲ್ಲ ಓದ್ಕೊಂಬಿಟ್ಟಿದ್ದಾರೆ ಆ ಕಾಲದ್ದೆಲ್ಲ, ಕನ್ನಡದ ಕುಮಾರವ್ಯಾಸ ಎಲ್ಲ ಚೆನ್ನಾಗಿ ಬರುತ್ತೆ ಅವರಿಗೆ, ಸಾಲತ್ತರೆಗೆ.
ಹಳೆ
ಅವನ್ನೆಲ್ಲ ರೆಫರೆನ್ಸ್ ಕೊಡ್ತಾರೆ.
ಹಾಂ
ಅದು ಲಂಡನ್ನಿಂದ ಪ್ರಕಟ ಆದ ಪುಸ್ತಕದಲ್ಲಿ ಕನ್ನಡ ಫಾಂಟ್ಸು ಎಷ್ಟು ಚೆನ್ನಾಗಿ ಕೊಡಬೇಕಲ್ಲ, ಕುಮಾರವ್ಯಾಸನ ಕೊಡಬೇಕು ಅಂದರೆ ಕನ್ನಡನ ಕೊಡ್ತಾರೆ, ನೀಟಾಗಿ ಕನ್ನಡನ ಕೊಟ್ಟಿದ್ದಾರೆ ಅವರು.
ಹಾಂ ಬ್ಯೂಟಿಫುಲ್.
ಸೊ ಮಂಗರ್ಸ್ ಅಂತ ಕೊಡ್ತಾರೆ, ಎಲ್ಲ ಕೊಡ್ತಾ ಹೋಗಿದ್ದಾರೆ ಅವರು.
ಹಾಂ ಹಾಂ
So it's a very wonderful ಪುರಂದರದಾಸರು ಪದ್ಯ ಎಲ್ಲ ಬರುತ್ತೆ ಅವರು ಪುಸ್ತಕದಲ್ಲಿ. ಬಟ್ ತುಂಬ ದೊಡ್ಡ ಪುಸ್ತಕ, ಸುಮಾರು ಸಾವಿರ ಪುಟಗಳಿದೆ ಅದು ಆ್ಯಕ್ಚುಲಿ, ತುಂಬ ದೊಡ್ಡ ಪುಸ್ತಕ ಅದು. ನಾನು ಇಂಟರ್ನೆಟಲ್ಲಿ ಸಿಗುತ್ತೆ ನಮಗೆ, ಬೇರೆ ಲೈಬ್ರರಿಗಳಿಗೆ ಹೋಗುವ ಅವಶ್ಯಕತೆ ಇಲ್ಲದೆ ಇಂಟರ್ನೆಟಲ್ಲಿ ಸಿಗುತ್ತೆ.
ಹ್ಮ್
ಅವರೇನ್ರಿ ಸಣ್ಣ ಸಣ್ಣ ಶಾಸನಗಳನ್ನ ಹಿಡ್ಕೊಂಬರ್ತಾರೆ. ಈ ಶಾಸನ ಇದನ್ನು ಹೇಳುತ್ತೆ, ಈ ಶಾಸನ ಇದು ಹೇಳುತ್ತೆ, ಮಹಿಳೆಯರ ಅಂತ ಅಂದ್ಕೊಂಡು ಮಹಿಳೆಯರಿಗೆ ಸಂಬಂಧಪಟ್ಟ ಎಲ್ಲವನ್ನು ಕೊಡ್ತಾ ಹೋಗ್ತಾರೆ.
ಹ್ಮ್
ಏನೇನಾಯಿತು, ಏನೇನು ಬಂದಿದೆ, ಯಾವ ಪುಸ್ತಕದಲ್ಲಿ ಏನು ರೆಫರೆನ್ಸ್ ಬಂತು, ಮಹಿಳೆಯರ ಚಿತ್ರಣ ಹೇಗಿದೆ.
ಹ್ಮ್
ಆಮೇಲೆ ದೊರೆಸಾನಿಗಳು ಅಂದರೆ ಈ ಕೋರ್ಟಿಷಿಯನ್ಸ್ ಅಂತ ಹೇಳ್ತೀವಲ್ಲ, ದೇವದಾಸಿಯರಂತ, ಕೋರ್ಟಿಷಿಯನ್ಸ್ ಹೆಂಗಿರ್ತಾಯಿದ್ರು, ಅವರ ಬದುಕಿನ ಕ್ರಮ ಹೆಂಗಿರ್ತಾಯಿತ್ತು, ಅವ್ರು ಏನೇನೆಲ್ಲ ಮಾಡಿದರು, ಅದನ್ನೆಲ್ಲ ಒಂದು ಚಾಪ್ಟರ್ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ರಾಜಕೀಯ ಇತಿಹಾಸ ಕೊಡ್ತಾರೆ, ಯಾವ್ಯಾವ ರಾಜರು ಏನೇನಿತ್ತು, ಯಾವ ಪೀರಿಯಡಲ್ಲಿ ಏನೇನಿತ್ತು ಅದನ್ನೆಲ್ಲ ಬರ್ತಾರೆ. ಸಾಹಿತ್ಯನ ಕೊಡ್ತಾರೆ, ಏನು ಸಾಹಿತ್ಯ ಹುಟ್ಕೊಳ್ತು ಆ ಟೈಮ್ನಲ್ಲಿ, ಯಾವ ಭಾಷೆ ಯಾರಿದ್ರು, ಅವ್ರದ್ದೆಲ್ಲ ಏನೇನಿತ್ತು.
ಹ್ಮ್ ಹ್ಮ್
ಆಮೇಲೆ ಕತೆಗಳು, ಏನೇನೋ ಹೊಸ ಹೊಸ ಕತೆಗಳು ಆ ಟೈಮ್ನಲ್ಲಿ ಆಗಿರುವಂಥದ್ದೆಲ್ಲ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಅದಿಷ್ಟು ಓದಿದಾಗ ನಿಮಗೆ it's enough actually, ಒಂದು ಹತ್ತು ಕೃತಿ ಬರೆಯೋಷ್ಟು ಬಂದ್ಬಿಡುತ್ತೆ ನಿಮಗೆ ನಾಲೆಡ್ಜ್.
ಕರೆಕ್ಟ್ ಕರೆಕ್ಟ್. ಹೌದು ಹೌದು,
ಸೊ ಆ ಥರದ ಒಂದು ಓದು ಓದ್ಕೊಂಡೆ ನಾನು. ಆ ಸೇಮ್ ಮಹಾಲಿಂಗಂ ಕೂಡ ಮಾಡಿದರು, ಅದೇ ಕೆಲಸ ಮಹಾಲಿಂಗಂ ಮಾಡಿದ್ರು. ಆಮೇಲೆ ನಮ್ಮ ಇತಿಹಾಸ ಅಕಾಡೆಮಿಯವರು ಬೇಕಾದಷ್ಟು ಪುಸ್ತಕ ಪ್ರಕಟಿಸಿದ್ದಾರೆ ಅವ್ರದ್ದು.
ಬೇಜಾರು. ಹೌದು.
ಇದಲ್ಲದೆ ಆ ಪೋರ್ಚುಗೀಸ್ ನಂಗೆ ಗೊತ್ತಾಗಬೇಕಾಗಿದ್ದಕ್ಕೆ ಕೋವೆ ಅಂತ ಒಬ್ಬರು ಬ ಯಾ ಕರೆಕ್ಟ್ ಕೋವೆ ಅನಿಸುತ್ತೆ, ನಾನು ಮೆನ್ಷನ್ ಮಾಡಿದ್ದೀನಿ ಅವ್ರ ಹೆಸರನ್ನ. ಆ ಕಾನ್ಕರರ್ಸ್ ಅಂತ ಬರುತ್ತೆ ಅವ್ರದ್ದು ಪುಸ್ತಕ.
ಹ್ಮ್ ಹ್ಮ್
So it's a beautiful book. ಹಂಗೆ ಪೋರ್ಚುಗೀಸ್ ಪಾಯಿಂಟ್ ಆಫ್ ವ್ಯೂವಿಂದ ಅವ್ರು ಬರ್ಕೊಂಡು ಬಂದರು, ಅದು ಏನೇನಾಯಿತು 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 ಅಂತ. ಅದು ತುಂಬ ಸ್ಫೂರ್ತಿ ಕೊಡ್ತು ನನಗೆ ಕಾನ್ಕರರ್ಸ್ ಅನ್ನೋ ಪುಸ್ತಕ.
ಓಕೆ.
ಅದರಿಂದ ಅಲ್ಲಿಗೆ ಹೋದೆ, ಇಂಟರ್ನೆಟ್ ಹುಡುಕೊಂಡು ಹೋದೆ.
ಹ್ಮ್ ಹ್ಮ್
ಹೋದರೆ ನಂಗೆ ಸಿಗ್ತಾ ಹೋಗುತ್ತೆ. ಅಂದರೆ ನೋಡಿ, ಇದು ತೇಜೋ ತುಂಗಭದ್ರನ ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷದ ಕೆಳಗೆ ಬರೆಯೋಕ್ಕಾಗ್ತಿರ್ಲಿಲ್ಲ.
ಕರೆಕ್ಟ್.
ಯಾಕೆಂದರೆ ಆ ಮಟ್ಟದ ಗ್ರಂಥ ಸಂಪಾದನೆ ನಿಮ್ಗೆ ಆಗಲ್ಲ, ಸಾಧ್ಯನೇ ಇರಲಿಲ್ಲ.
ಇಲ್ಲಿ ಇರಲೇ ಇಲ್ಲ. Correct correct correct.
ಅಷ್ಟೆಲ್ಲ ಪುಸ್ತಕಗಳನ್ನ ಹುಡ್ಕೊಂಡು ಹೋಗೋಕೆ ಹೆಂಗಾಗತ್ತೆ ಯಾರಿಗೆ? ನಾನು ನನಗೆ ಇವಾಗ ನಾನೊಂಥರ ಗ್ಲೋಬಲ್ ಮ್ಯಾನ್, ನಾನು ಈ ಕಾಲದ ಮನುಷ್ಯ.
Research.
ನಾನು ನನಗೆ ಎಲ್ಲಿ ಬೇಕೋ ಆರ್ಕೈವ್ಸ್ಗೆ ಹೋಗ್ತೀನಿ, ಹುಡ್ಕೊಂಬರ್ತೀನಿ.
Correct correct.
ಆಮೇಲೆ ಕೆ ಫ್ರೆಂಡ್ಸ್ಗೆ ಹೇಳ್ತೀನಿ, ಈ ಪುಸ್ತಕ ಕೊಂಡ್ಕೊಂಡು ಕೊಟ್ಟು ಕಳಿಸು ನನಗೆ ಅಂತ ಹೇಳ್ತೀನಿ.
ಹೌದು.
ಫೋಟೋಸ್ ಕಾಪಿ ಮಾಡಿ ಕೊಟ್ಟು ಕಳಿಸು, ನಿಮ್ಮ ಲೈಬ್ರರಿಯಲ್ಲಿದೆ. ಯಾರೋ ಒಬ್ಬ ಪ್ರೊಫೆಸರ್ಸ್ ಎಲ್ಲೋ ಇಂಗ್ಲೆಂಡಲ್ಲಿ ಇರ್ತಾರೆ, ಅವ್ರಿಗೆ ಕೇಳಿದ್ರೆ ಅವ್ರು ಸಹಾಯ ಮಾಡ್ತಾರೆ. ಅವ್ರಿಗೆ ಇಮೇಲ್ ಬರೆದ್ಬಿಟ್ರೆ ಆಯಿತು, ಸೊ ಪ್ಲೀಸ್ ಹೆಲ್ಪ್ ಮೀ ಅಂತಂದರೆ ಹೆಲ್ಪ್ ಮಾಡ್ತಾರೆ ಓದೋರಿಗೆ.
ಕರೆಕ್ಟ್. ಹೌದು ಹೌದು ಹೌದು.
ಸೊ ಇವಾಗಿರುವ ಒಂದು ಜಾಲ ಏನಿದೆ ನಮ್ಮದು, ಒಬ್ರಿಗೊಬ್ಬರು ಹೇಗೆ ಕನೆಕ್ಟ್ ಆಗ್ಬೋದು ಅಂದರೆ it's much easier.
Correct.
ಆಮೇಲೆ ಇಂಟರ್ನೆಟ್ನಲ್ಲಿ ನಂಗೆ ಏನನ್ನ ಗೊತ್ತಿಲ್ಲ ಅಂದರೆ ಚಕ್ ಅಂತ ಕೇಳ್ತೀನಿ ನಾನು, ಇದು ಹೇಳಪ್ಪ ಈ ಕಾಲದಲ್ಲಿರುವಂಥ ಗಂಡಸರ ಹೆಸರೆಲ್ಲ ಹೇಳು ಅಂದರೆ ಗಂಡಸರ ಹೆಸರು ಕೊಟ್ಬಿಡುತ್ತದು, ಶಾಸನಗಳಿಂದೆಲ್ಲ ತೊಗೊಂಡ್ಬಿಟ್ಟು ಕೊಟ್ಬಿಡುತ್ತೆ.
ಸಿಗುತ್ತೆ. ಹೌದು. ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಸೊ ನಾನು ಅಷ್ಟು ಕಷ್ಟಪಡಬೇಕಾಗಿಲ್ಲ actually.
Correct
But ಹಿಂದಿನವರೆಲ್ಲ ಈ ಥರದ್ದು ಬರಿಬೇಕಾಗಿದ್ರೆ ಬಹಳ ಕಷ್ಟ ಇತ್ತು. ಸೊ ತಂತ್ರಜ್ಞಾನದಿಂದಾಗಿ ಐತಿಹಾಸಿಕ ಕಾದಂಬರಿ ಬರೆಯೋದು ಸ್ವಲ್ಪ ಸುಲಭ ಈ ಕಾಲಘಟ್ಟದಲ್ಲಿ. ಒಂದು ಕಾಲಘಟ್ಟದಲ್ಲಿ ಅದಾಗ್ತಾ ಇರಲಿಲ್ಲ ಅಂತ ಅದಕ್ಕೂ thanks. ಅದಕ್ಕಾಗಿ ನಾನು ಇಂಟರ್ನೆಟ್ಗೂ thanks ಹೇಳಿದ್ದೀನಿ, ಅರ್ಪಣೆ ಮಾಡಿದ್ದೀನಿ ನಾನು.
correct correct correct.
So it's without internet I would not have written this kind of a book ಅಂತ ಅನಿಸುತ್ತೆ.
ಹೌದು. Correct. True true.
ಬಟ್ ಅದಾದರೂ ಈ ಪುಸ್ತಕ ಸುಮಾರು ಒಂದು ಐವತ್ತು ಪುಸ್ತಕಗಳು ಎಷ್ಟು, even see Tirupati is very important. Tirupati ಬಹಳ ಮುಖ್ಯ ಆಗುತ್ತೆ ಎಲ್ಲದಕ್ಕೂ. ತಿರುಪತಿ ಬಗ್ಗೆ ತಿಳ್ಕೊಂಡಿರ್ಬೇಕು ನೀವು ಆ್ಯಕ್ಚುಲಿ. ಸೊ ಇದು ನನ್ನ ಡೈರೆಕ್ಟ್ ರೆಫರೆನ್ಸಸ್ ಇಲ್ಲ ತಿರುಪತಿಗೆ, ಬಟ್ ನನ್ನ ತಲೆಯಲ್ಲಿ ಇರಬೇಕು ಅದು ಏನಾಗುತ್ತೆ ತಿರುಪತಿದು ಏನಿತ್ತು ಅಂತದಕ್ಕೆ.
Correct correct correct.
Krishnadevaraya is very given lot of importance to Tirupati.
Tirupati.
So ಅದಕ್ಕೆ ಮತ್ತೆ ನಮ್ಮ ಸಾಕ್ರು ರಾಮಚಂದ್ರ ರಾಯರದು ತಿರುಪತಿ ತಿಮ್ಮಪ್ಪ ಅಂತ ಒಂದು ಪುಸ್ತಕ ಇದೆ, ಅದನ್ನು ತಗೊಂಡು ಬಂದು ಓದ್ದೆ ನಾನು, ತಿರುಪತಿ ತಿಮ್ಮಪ್ಪನವ್ರದ್ದು.
ಹ್ಮ್ ಹ್ಮ್. ಸೂಪರ್.
ಹಾಗೆ ಏನೇನು ಸಾಧ್ಯ ಇರುತ್ತೋ ಅದೆಲ್ಲ ಓದ್ತಾ ಹೋಗಿದ್ದೀನಿ ನಾನು.
ನಿಮಗೂ ತಿಮ್ಮಪ್ಪನ ಮೇಲೆ ಮುಂಚೆಯಿಂದಲೇ ಇನ್ನೂ ಪರಿಚಯ ಇತ್ತು ಅನ್ಸುತ್ತೆ, ಯಾಕೆಂದ್ರೆ ನೀವು ನಿಮ್ಮ ಹಂಪಿ ಎಕ್ಸ್ಪ್ರೆಸ್ ಅಲ್ಲಿ ಫೀಲ್ ನೋಡಿ
ಆ ಬರ್ದಿದ್ದೀನಿ, ಸೀಳು ಲೋಟ ಬರ್ದಿದ್ದೀನಲ್ಲ, ಇವು ಬಳ್ಳಾರಿ ಅಲ್ವಾ ಮನೆಯಲ್ಲಿ. ಸಿ ದಕ್ಷಿಣ ಭಾರತದವ್ರೆಲ್ಲರಿಗೂ ತಿರುಪತಿ ತಿಮ್ಮಪ್ಪನ ಪರಿಚಯ ಇದ್ದೇ ಇರುತ್ತೆ, ಇದ್ದೇ ಇರುತ್ತಲ್ವ.
ತಿರುಪತಿಯ ಪರಿಚಯ ಇರುತ್ತೆ. ಹೌದು.
ಅದು ಎಷ್ಟು ಆವಾಗೇ ಸ ಹದಿನೈದನೇ ಶತಮಾನದಲ್ಲೇ ಬಂದಿದೆ ಇದು ತಿರುಪತಿ, ಅಲ್ಲಿ ತನಕ ಇರಲಿಲ್ಲ ಅನಿಸುತ್ತೆ ನನ್ನ ಪ್ರಕಾರ.
ಕರೆಕ್ಟ್
ತಿರುಪತಿ ಏನಿತ್ತೋ ಗೊತ್ತಿಲ್ಲ ನಮಗೆ, ನಮಗೆ ಇತಿಹಾಸದಲ್ಲಿ ಸಿಗೋದು ಹದಿನೈದನೇ ಶತಮಾನದ ಅನಂತರವೇ ತಿರುಪತಿಯ ಚರ್ಚಣ.
ಕರೆಕ್ಟ್. ಯಾರು ಅದನ್ನ ಪ್ರಧಾನವಾಗಿ ಪೂಜೆ ಮಾಡಕ್ ಶುರು ಮಾಡಿರ್ತಾರೆ ಅಲ್ಲಿಂದ ಅದು ಇದ.
ಹಾಂ, ರಾಜರ ಮನ್ನಣೆ ಇರಲಿಲ್ಲ ಅನಿಸುತ್ತೆ. ಯಾವಾಗ ಈ ಸಾಳುವ ಸಾಳುವ ನರಸಿಂಹ ಬರ್ತಾನೆ, ಸಾಳುವದಿಂದ ಶುರುವಾಗಿದೆ ಅದು.
ಹ್ಮ್
ಆವಾಗಿನಿಂದ ತಿರುಪತಿಗೆ ಹೋಗೋದಕ್ಕೆ ಇದು ಮಾಡಿ ಸಂಗಮ ವಂಶಸ್ಥರು ಹೋಗಿಲ್ಲ.
ಹ್ಮ್.
ಸಂಗಮ ವಂಶಸ್ಥರು ಎಲ್ಲ ವಿರೂಪಾಕ್ಷನೇ, ನಮ್ಮ ವಿರೂಪಾಕ್ಷನೇ ಮುಖ್ಯ. ಸೊ ಹಂಪಿ ವಿರೂಪಾಕ್ಷ ಹಬ್ಬಬ್ಬ ಅಂದರೆ ಶ್ರೀಶೈಲಕ್ಕೆ ಹೋಗ್ತಾರೆ.
ಹಂಪಿ ವಿರೂಪಾಕ್ಷ. ಹ್ಮ್.
ಶ್ರೀಶೈಲಕ್ಕೆ ಹೋಗುವಂಥ ಒಂದು ಸಂಪ್ರದಾಯ ಇತ್ತು ನಮಗೆಲ್ಲರಿಗೂ. ಶ್ರೀಶೈಲ ಶೈವ ಶೈವ ಮನೆತನಗಳಾಗಿತ್ತು ಸಂಗಮ. ಇಲ್ಲಿ ವೈಷ್ಣವಕ್ಕೆ ಬಂತಲ್ಲ, ಇದು ಬೇರೆ ಆಗಿದೆ. ಆಮೇಲೆ ತಿರುಪತಿ ತುಂಬ ಮಹತ್ವವನ್ನು ಪಡ್ಕೊಂಡ್ಬಿಟ್ಟಿದೆ ಆ ಟೈಮಲ್ಲಿ ತಿರುಪತಿದೆ. ಸೊ ಅದನ್ನೆಲ್ಲ ನೋಡ್ಕೊಳ್ಬೇಕಾಗುತ್ತೆ. ತಿರುಪತಿ ತಿಮ್ಮಪ್ಪಂದು ಏನು ಎಂತು, ಅವನ ಇತಿಹಾಸ ಎಂತು ಅಂತೆಲ್ಲ ಓದ್ಕೊಂಡು ನನಗೆ ಹೇಗೇನೆ ನಾನು ಇನ್ನೂ ಎಷ್ಟು ಲೆವೆಲ್ಗೆ ಹೋದೆ ಅಂದರೆ, ನಾನು
ಕರೆಕ್ಟ್.
ಈ ದೇವಸ್ಥಾನದ ಆರ್ಕಿಟೆಕ್ಚರ್ ಪುಸ್ತಕ ಎಲ್ಲ ಓದಿದೆ ನಾನು. ಒಂದು ದೇವಸ್ಥಾನವನ್ನು ಹೇಗೆ ಕಟ್ತಾರೆ, ಆ ಕಾಲದ ದೇವಸ್ಥಾನಗಳ ರಚನೆ ಏನು, ನೃತ್ಯ ಮಂಟಪ ಎಲ್ಲಿ ಬರುತ್ತೆ, ಓಕೆ, ಸೊ ಅವಕ್ಕೆ ತ್ರಿಕೂಟ ಅಂದರೆ ಏನು, ಮೂರು ಮೂರು ಇದು ಇರುತ್ತೆ, ವಿಮಾನಗಳು ಹೆಂಗಿರುತ್ತೆ, ಸೊ ಯಾವ್ಯಾವ ದೇವರು ಬರ್ಬೋದು ಅಲ್ಲೆಲ್ಲ, ಸೊ ಅದು ಹೇಗಿರುತ್ತೆ ಆ ದೇವಸ್ಥಾನಗಳದ್ದು ಕ ಕಂಪ್ಲೀಟ್ ಟಪಣಿ.
ಕರೆಕ್ಟ್. ಹ್ಮ್. ಹ್ಮ್.
ಯಾಕೆಂದರೆ ನಮ್ಮ <clears throat> ವಿಜಯನಗರದ ದೇವಸ್ಥಾನಗಳು ಒಂದೇ ಥರ ಇರುತ್ತೆ ಆ್ಯಕ್ಚುಲಿ. ಹೊರಗಡೆ ರಂಗಮಂಟಪ ಇರುತ್ತೆ, ಎಷ್ಟು ದೊಡ್ಡ ರಂಗಮಂಟಪ. ಸೊ ನಮಗೆಲ್ಲ ಎರಡು ಮೂರು ಪ್ರಾಕಾರಗಳು ಬೇಕು, ನಮಗೆ ಮೂರು ಇದು ಬೇಕು, ಏನೋ ಗೋಪುರಗಳು ಬೇಕು ನಮಗೆ.
ಹೌದು.
ರಾಯಗೋಪುರವೇ ಬೇರೆ, ಅದ್ರ ಪಕ್ಕದ ಗೋಪುರವೇ ಬೇರೆ, ಹಾಗೆಲ್ಲ ಇರುತ್ತೆ ನಮಗೆಲ್ಲ.
ಹೌದು. ಹೌದು.
ಅದನ್ನೆಲ್ಲ ಕೂಡ ಸ್ಟಡಿ ಮಾಡಿದೆ. ಆಮೇಲೆ ನೀರನ್ನು ಹೆಂಗೆ ಕೊಳ್ ಕಳಿಸ್ತಾ ಇದ್ರು ಅಂತ, ನೀರನ್ನು ಭಾಳ ವಿಚಿತ್ರ ನನಗೆ ಆಶ್ಚರ್ಯ ಆಗುತ್ತೆ. ನೀರು ಹೆಂಗೆ ಕಳಿಸಿದ್ರಪ್ಪ ಇವರು, ಎಲ್ಲಿಂದ ಎಲ್ಲಿಗೆಲ್ಲ ಕಳಿಸಿದಾರೆ ನೋಡಿ, ಹೋಗಿ ನೋಡಿದ್ರೆ ಹಂಪಿಯಲ್ಲಿ ನೋಡಿದ್ರೆ ಗೊತ್ತಾಗತ್ತಲ್ಲ ನೀರಿನ ಒಂದು ಹೆಂಗಿತ್ತು.
ಕರೆಕ್ಟ್. ಹೌದು, ಹೌದು, ಹೌದು.
ಸೊ ಇವನ್ನೆಲ್ಲ ಓದ್ತಾ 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 ಕತೆ ಹೊಂದ್ಕೊಳ್ತಂದ್ರೆ, ಇವಾಗ ಕತೆಗೇನು ಬೇಕಾಗಿರುತ್ತೆ ನಮಗೆ, ಒಂದು ಸಣ್ಣ ಅಂಶ ಬೇಕಷ್ಟೇ ನಮಗೆ. ಅದನ್ನು ನಂಗೆ ಸಿಕ್ಕಿಬಿಡ್ತು ಅಂತಂದರೆ ನಾನು ಅದನ್ನು ಇದು ಮಾಡಿಬಿಡ್ತೀನಿ, ದೊಡ್ಡದು ಮಾಡಿಬಿಡ್ಬೇಕು ಶಕ್ತಿ ಇರುತ್ತೆ. ಅದು ಮೊನ್ನೆ ಯಾರೋ ಹೇಳ್ತಿದ್ರು, ಜಯಮೋಹನ್, ತೆಲುಗು ತಮಿಳ್ ಲೇಖಕರು ಜಯಮೋಹನ್ ಹೇಳ್ತಿದ್ರು, ಕತೆಗಾರ ಹೇಗೆ ಅಂದರೆ ಒಂದು ಚೂರು ಹೆಪ್ಪು ಸಿಕ್ಕರೆ ಸಾಕು, ತನ್ನದೇ ಆದಂಥ ಒಂದಿಷ್ಟು ಮೊಸರು ಮಾಡ್ಕೋಬೇಕು ಅಂತ.
ಕರೆಕ್ಟ್, ಕರೆಕ್ಟ್.
ಹೆಂಗೆ ಮಾಡ್ಕೊಳ್ಳೋದು ಗೊತ್ತಿರ್ಬೇಕು ನೀವು, ಮೊಸರು ಮಾಡ್ಕೊಳ್ಳೋದು ಇಡೀ ಮೊಸರೇ ಯಾರೋ ತಂದ್ಕೊಡ್ಬೇಕು ಅಂತಿಲ್ಲ, ಹೆಪ್ಪು ಸಿಕ್ಕರೆ ಸಾಕು ಅವನಿಗೆ, ಮೊಸರು ಮಾಡ್ಕೋಬೇಕು ಅವನು ಅಂತ.
ಗೊತ್ತು. ಕರೆಕ್ಟ್.
ಸಿ ಅದು ಗೊತ್ತಿರುತ್ತೆ. ಇವಾಗ ಉದಾಹರಣೆ ಅಂದರೆ ಶಿಕಾರಿಪುರದ್ದು ಒಂದು ಶಿಲಾಶಾಸನ ಇದೆ ನಮಗೆ.
ಹ್ಮ್.
ಈ ಶಿಕಾರಿಪುರ ಶಿಲಾಶಾಸನದಲ್ಲಿ ಏನು ಅಂತಂದರೆ, ಅವಳು ಗ ಈ ಇವಳೇನಾಗ ಅದೇನಾಗಿದೆ, ಒಬ್ಳ ಹೆಣ್ಣಿನ ವೀರಗಲ್ಲದು, ಅಂದರೆ ವೀರ ಅಂತ ಹೆಂಗೆ ಹೇಳಬೇಕು ಗೊತ್ತಿಲ್ಲ, ವೀರೇ ಅವಳು.
ಹ್ಮ್.
ಸೊ ಅಂಥ ಕಲ್ಲದು ಅಂದರೆ ಅವಳು ಏನಾಗಿದೆ ಅಂದರೆ, ಅವಳಿಗೆ ಅವಳ ಅಪ್ಪ ಒಬ್ಬ ಕುಸ್ತಿ ಪಟು ಜೊತೆಯಲ್ಲಿ, ಪೈಲ್ವಾನ್ ಜೊತೆಯಲ್ಲಿ ಯುದ್ಧ ಮಾಡಿ ಅವನು ಕೊಂದಾಕ್ಬಿಟ್ಟಿದ್ದಾನೆ ಇವನ್ನ, ಅವರಪ್ಪನ ಕೊಂದಾಕ್ಬಿಟ್ಟಿದ್ದಾನೆ.
ಹ್ಮ್.
ಕೊಂದು ಹಾಕಿದ್ರಿಂದ ಇವಳು ಎಷ್ಟು ಸಿಟ್ಟು ಅಂದರೆ, ಇವಳು ಜಟ್ಟಿ ಆಗಿದ್ದಾಳೆ.
ಹ್ಮ್ ಹ್ಮ್ ಹ್ಮ್.
ಅವರಪ್ಪನ ಸೇಡನ್ನು ತೀರ್ಸ್ಕೋಬೇಕು, ಅಪ್ಪನನ್ನು ಕೊಂದ ಸೇಡನ್ನು ತೀರ್ಸ್ಕೋಬೇಕಂತ ಇವಳು ಜಟ್ಟಿಯಾಗಿ ಮತ್ತೆ ಅವನ ಜೊತೆಲಿ ಯುದ್ಧ ಮಾಡಿದಾಳೆ ಇವಳು, ಅದೇ ವ್ಯಕ್ತಿ ಜೊತೆಯಲ್ಲಿ.
ಹ್ಮ್. ಅದೇ ವ್ಯಕ್ತಿ ಜೊತೆ. ಹಾ.
ಬಟ್ ಅವನು ಇವಳನ್ನು ಕೊಂದು ಹಾಕ್ಬಿಟ್ಟಿದ್ದಾನೆ.
ಹಾ, ಹಾ.
ಅದ್ರದ್ದು ಶಾಸನ ಇದೆ ಶಿಕಾರಿಪುರದಲ್ಲಿ.
ಹೌದಾ?
ಓಕೆ, ನನಗೆ ಅದನ್ನು ಶಾಸನ ಓದ್ಕೊಂಡ ತಕ್ಷಣ ನನಗೆ ನನಗೆ ಈ ಇದೆಲ್ಲ ಬಂದ್ಬಿಡ್ತು.
ಸೂಪರ್.
ಮಾಪಳ, ಆಮೇಲೆ ಮಾಪಳನ ಮಗಳು ಈಶ್ವರಿ, ಅವಳು ಹೇಳ್ತಾಳೆ ದೊಡ್ಡವನಾಗಿ ಅವನನ್ನು ಕೊಲ್ತೀನಿ ನಾನು ಅಂತಾಳವಳು ಕೃಷ್ಣದೇ.
ಖಂಡಿತ. ಹೌದು.
ಅದು ಅದು ಅಲ್ಲಿಂದ ಬಂದಿರೋದು ನನಗೆ ಅದೆಲ್ಲ ಕಂಪ್ಲೀಟಾಗಿ ಆ ಶಿಕಾರಿಪುರ ಶಾಸನ ಓದಿದ ತಕ್ಷಣ ಸಿಕ್ಬಿಡ್ತು ನನಗೆ. ಹಾಗೆ ಸಣ್ಣ ಸಾಕು ನನಗೆ. ಅಲ್ಲಿ ಇದರೊಳಗೆ ಚಿದಂಬರಂನಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಚಿದಂಬರಂನಲ್ಲಿ ಏನಾಗುತ್ತೆ, ಸ್ವಲ್ಪ ಹಿಂದೆ ಹಿಂದಿನ ಕೃಷ್ಣದೇವರಾಯಗಿಂತ ಸ್ವಲ್ಪ ಹಿಂದಿನ ಪೀರಿಯಡ್ ಅದು. ಆ ಟೈಮ್ನಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಒಂದು ಗರುಡಗಂಬ ಇರುತ್ತೆ. ಆ ಕಾಲದಲ್ಲಿ ಗರುಡಗಂಬ ಅನ್ನುವಂಥದ್ದು ವಿಷ್ಣುವಿನ ದೇವಾಲಯದ ಮುಂದೆ ಇರಬೇಕು ಅಂತೇನಿಲ್ಲ, ಕೆಲವೊಮ್ಮೆ ಶಿವದ ಶಿವನ ದೇವಾಲಯ ಮುಂದೆ ಇರ್ತಿತ್ತಂತೆ ಗರುಡಗಂಬ.
ಹ್ಮ್. ಹೌದು, ಎಲ್ಲ ದೇವಾಲಯಗಳು ಇತ್ತು.
ಅದಕ್ಕೆ ಏನಂತಿದ್ರು ಬೇರೆ ಹೆಸರು ಇರ್ಬೋದೇನೋ ಮೋಸ್ಟ್ಲಿ.
ಹೌದು.
ಸೊ ಅದು ಇರ್ತಿತ್ತು, ಒಂದಿತ್ತು ಅಲ್ಲಿ ನನ್ನ ಇದ್ರ ಮೇಲೆ. ಅವ್ರೇನು ಮಾಡಿದರು, ಒಂದು ಇವಾಗ ಶೈವ ವೈಷ್ಣವ ಪಂಥಗಳಾಗಬೇಕಾಲಕ್ಕೆ ಈ ಶೈವ ವೈಷ್ಣವ ಪಂಥಗಳು ಆಗಬಾರ್ದು, ಅದಕ್ಕೆ ಏನು ಮಾಡಬೇಕು ನಾವು ಅಂದರೆ ಆಗಿದ್ರು ಆದ್ದರಿಂದ ವಿಷ್ಣು ದೇವಸ್ಥಾನದ ಮುಂದೆ ಈ ಗರುಡಗಂಬನ ತೊಗೊಂಡೋಗಿ ಇಡ್ತೀವಿ ಅಂತ ಶುರು ಮಾಡಿದರು ರಾಜರು.
ಹ್ಮ್ ಹ್ಮ್
That was with a good intention.
Correct.
ಇಲ್ಲಿ ಬೇಡ, ಅಲ್ಲಿಡೋಣ ಗರುಡಗಂಬನ, ಇಲ್ಲಿ ಅಲ್ಲಿಗೆ ಮುಂದೆ ಇಟ್ಬಿಡ್ತೀವಿ ನಾವು ಅದನ್ನು.
ಒಡೆಯೋದು ಬೇಡ.
ಗರುಡಗಂಬ ಅಂತ ತೊಗೊಂಡ್ರೆ ಈ ಶೈವರು ಎಷ್ಟು ಆಪೋಸ್ ಮಾಡಿದ್ರು ಅಂದರೆ, ಒಬ್ಳಂತೂ ಹೆಣ್ಮಗಳು ಮೇಲೆ ನಿಂತ್ಕೊಂಡು ಆ ಗರುಡಗಂಬದ ಮೇಲೆ ನಿಂತ್ಕೊಂಡು ನಾಲ್ಗೆ ಕಟ್ಟರಿಸಿ ಹಿಂಗೆ ಒಸ್ಲು, ಅದು ರೆಕಾರ್ಡೆಡ್.
ಹ್ಮ್ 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 ಹ್ಮ್
ಸಿ ಅದನ್ನು ಓದಿದ ತಕ್ಷಣ ನಂಗೆ ಅಡವಿ ಸ್ವಾಮಿ ಬಂದ್ಬಿಟ್ಟ.
ನಡುವೆ ಸಹ.
See, that's how it is actually. So Adavi Swami ನನ್ನ ತಲೆಯಲ್ಲಿ ಚಕ್ ಅಂತ ಅಡವಿ ಸ್ವಾಮಿ ಪಾತ್ರ ಚಿತ್ರಣ ಬಂದ್ಬಿಡ್ತು ನನಗೆ.
ಹಾ ಹಾ ಹಾ.
ಸೊ ನಂಗೆ ಹೀಗೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಏನೇನೋ ಸೇರ್ಕೊಳ್ತವೆ ಅವೆಲ್ಲ, ಓದಿದ್ದ ಅಧ್ಯಯನಗಳದ್ದೆಲ್ಲ ಎಲ್ಲೆಲ್ದೋ ಎಲ್ಲೆಲ್ಲದೋ ಫ್ಲ್ಯಾಶ್ಗಳು ಬಂದು ಅವೆಲ್ಲ ಸೇರಿಕೊಂಡು ಒಂದು ಕೃತಿ ಆಗತ್ತೆ. ಯಾಕಂದರೆ ನನ್ನ ಅನುಭವ ಲೋಕದಲ್ಲಿ ಇವೆಲ್ಲ ಇಲ್ಲ, ನಾಲ್ಗೆ ಕಟ್ಟಾಗಿ ಮಾಡ್ಕೊಳ್ಳೋಂಥ ಅನುಭವ ಲೋಕ ಎಲ್ಲಿದೆ ನಂಗೆ?
ಹ್ಮ್
ಇಲ್ಲವೇ ಇಲ್ಲ ನನಗೆ.
ಕರೆಕ್ಟ್.
ಬಟ್ ನನ್ನದೇ ಅನುಭವ ಲೋಕ ಬೇಕು ಅಂತ ಹಿಡ್ಕೊಂಡು ಕೂತ್ಕೊಂಡ್ರೆ ನಂಗೆ ಹೆಚ್ಚು ಬರೆಯೋದಕ್ಕಾಗಲ್ಲ.
ಹೌದೌದು. ಹೌದು.
ನನ್ನ ಆತ್ಮಕಥೆಯನ್ನು ಮಾತ್ರ ಬರ್ಕೊಂಡಿರಬಲ್ಲೆ ನಾನು, ಅಷ್ಟೇ ತಾನೇ.
ಬರೀ. ಹೌದು.
ಸೊ ಅದಲ್ಲ ಅಂತ. ಸೊ ಬೇರೆ ಬೇಕಂದರೆ ಈ ಅಧ್ಯಯನದಿಂದ ಮಾತ್ರ ಹೊಸದನ್ನು ಸೃಷ್ಟಿಸೋಕ್ಕೆ ನನಗೆ ಸಾಧ್ಯ ಆಗತ್ತೆ ಅನ್ನೋದು ಗೊತ್ತಾಯಿತು.
ಓಕೆ ಓಕೆ ಅಂದ್ರೆ ನಿಮ್ಗೆ ಈ ಅಧ್ಯಯನಗಳಲ್ಲಿ ಈಗ ನೀವು ಹೇಳಿದ್ದು ಆ ವೀರಗಲ್ ಬಗ್ಗೆ ನೋಡಿ, ನಾವು ಇಷ್ಟೊಂದು ವೀರಗಲ್ಲು ಶಾಸನಗಳ ಬಗ್ಗೆ ಕೇಳಿದೀವಿ.
ಹ್ಞೂ
ಸೊ ಆ ಥರದೊಂದು ಜಟ್ಟಿ ರಿಲೇಟೆಡ್ ಈಗ ವಿಜಯನಗರದ ಅರಸರು ನಮ್ಗೆ ಈ ಕುಸ್ತಿಗೆ ಪ್ರಾಧಾನ್ಯತೆ ಕೊಡ್ತಿದ್ರು ಅನ್ನೋದು ಮಾತ್ರ ಗೊತ್ತು.
ಹಾಂ ಹ್ಞೂ ಹಾಂ
ಅದ್ರ ಹಿನ್ನೆಲೆಯ ಕತೆಗಳು ಈಗ ಜ ಸಾಮಾನ್ಯವಾಗಿ ಕ ಈ ಇತಿಹಾಸದ ಒಂದಷ್ಟು ಅರಿವಿಲ್ಲದೆ ಓದಿದಾಗ ಇದು ಫ್ಯಾಂಟಸಿಯಾಗೆ ಕಾಣಿಸ್ಬೋದು.
ಹಾಂ ಹಾಂ ಫ್ಯಾಂಟಸಿಯಾಗಿ ಕಾಣುತ್ತಲ್ವ?
ಬಟ್ ಆದ್ರೆ ಇದು ಸತ್ಯವಾದ ವಿಚಾರ ಅಂದಾಗ ರಾಜ
ಸತ್ಯೋ ಸತ್ಯ ವಿಚಾರ. ಅಯ್ಯೋ ಇಷ್ಟೆಲ್ಲ ಇವಾಗ ಅವರಿಗೆ ಯುದ್ಧಕ್ಕೆ ವೀರರು ಬೇಕು, ವೀರರನ್ನು ಹುಟ್ಟಿಸೋದಕ್ಕೆ ಏನೇನು ಸಾಧ್ಯ ಇದ್ದಿದ್ದು ಅದೆಲ್ಲ ಕೆಲಸಗಳು ಮಾಡ್ತಾರೆ. ಇವಾಗ ಅದು ಬಿಡಲ್ಲ ಅದು, ಇವಾಗ ಅದನ್ನು ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾರೆ ಆ ಕೆಲಸಗಳನ್ನು.
ಕರೆಕ್ಟ್ ಕರೆಕ್ಟ್.
ಸೊ ಅವ್ರೇನು ಮಾಡ್ತಿದ್ರು, ಈ ವೀರರ ಜೊತೆಯಲ್ಲಿ ಮಲ್ಲ ಯುದ್ಧಗಳಂತ ಮಾಡಿಸ್ತಿದ್ರು, ಮುಷ್ಟಿ ಯುದ್ಧಗಳನ್ನು ಮಾಡಿಸ್ತಾಯಿದ್ರು, ಅಥವಾ ಒಂದು ಕತ್ತಿ ಯುದ್ಧಗಳನ್ನು ಮಾಡಿಸ್ತಿದ್ರು.
ಹ್ಮ್
ಒಬ್ಬ ಇವನು ಬರ್ತಾನೆ ಗಜಪತಿ ಅಂತ, ಕಾಳಿಂಗದ ರಾಜ, ಕಳಿಂಗದ ರಾಜನ ಮಗ ಕೃಷ್ಣದೇವರಾಯಂದೇ ಅದು ಕತೆ.
ಕಳಿಂಗದ ಕಳಿಂಗದ ರಾಜ.
ಮತ್ತೆ ಅವನು ಬಂದಾಗ ಇಲ್ಲಿ ಹಂಪಿಯೊಳಗೆ ಅವನು ಯುದ್ಧ ಮಾಡಲ್ಲ ಅಂತ ನಿಂತ್ಕೊಳ್ತಾನೆ.
ಹ್ಮ್ ಹ್ಮ್
ನಾನು ನಾನು ರಾಜನ ಮಗ, ನಾನು ನಾನು ಯಾರು ಜಟ್ಟಿ ಜೊತೆಯಲ್ಲೇ ಯುದ್ಧ ಮಾಡಲ್ಲ ಅಂದ್ರೂ ಬಲವಂತ ಮಾಡ್ತಾರೆ, ನೀನು ಮಾಡಲೇಬೇಕು ಅನ್ನೋಂಥ ಬಲವಂತ ಮಾಡಿದರೆ ಇನ್ನೊಬ್ಬ ಎದುರಿನವನು ಕಡ್ದು ಹಾಕ್ಬಿಡ್ತಾನೆ, ಅವನ್ನ ಸೀಳು ಹಾಕ್ಬಿಡ್ತಾನೆ ಗಜಪತಿ.
ಹ್ಮ್ ಹ್ಮ್ ಗಜಪತಿ ಮಗನ.
ಮ ಎಷ್ಟು ದುಃಖ ಆಗತ್ತೆ ಅಂದರೆ ಅದು ನಿಜವ.
ಇದು ಶಾಸನದಲ್ಲಿ ಇದೆಯಾ?
ಇದು ಸಿಗುತ್ತೆ ನಮಗೆಲ್ಲ, ಅಂದರೆ ಬೇರೆ ಬೇರೆ ಮೆಟೀರಿಯಲಿಂದ ಸಿಗ್ತಾ ಹೋಗುತ್ತೆ ನಮಗೆ.
ಬೇರೆ ಕರೆಕ್ಟ್ ಸಿಗುತ್ತೆ. ಹ್ಮ್
ಸಿ which is still ಇತಿಹಾಸ ಅಂದ್ರೇ ಅದು ಅರ್ಧ ಸತ್ಯವೇ, ಯಾವತ್ತೂ ಪೂರ್ಣ ಸತ್ಯ ಅಂತ ಯಾವುದೂ ಇಲ್ಲ.
ಕರೆಕ್ಟ್. ಇಲ್ಲ,
ನೀವು ಶಾಸನ ಅಂದ್ರೂ ಶಾಸನದಲ್ಲಿ ಬರ್ದಿದ್ದು ಸರಿ ಅನ್ನೋದು ನಿಮಗೇನು ಗೊತ್ತು?
ನಮ್ಮ ಅರಿವಿನ ಕಲ್ಪನೆಯಲ್ಲಿ ತಗೋಬೋದಷ್ಟೇ.
ಅಷ್ಟೇ ಅಷ್ಟೇ. ನಾವು ಮನುಷ್ಯ ಸ್ವಭಾವಗಳನ್ನು ಹೇಳ್ಕೊಂಡು ಬರೀತಾ ಇದ್ದೇವೆ ಹೊರತಾಗಿ ಇದೇ ಸತ್ಯ ಅಂತ ಹೇಳ್ಕೊಂಡು ಬರೆಯೋಕೆ ನನಗೇನು ಗೊತ್ತಿದೆ? So we don't know. ಅದು ಅಹಂಕಾರ ಆಗುತ್ತೆ. ನಾನು ಬರೀತಿರುವ ಇತಿಹಾಸವೇ ನಿಜವಾಗಿ ನಡೆದಂಥ ಇತಿಹಾಸ ಅನ್ನುವ ಒಂದು ಭ್ರಮೆ ಇರಬಾರ್ದು. ಇತಿಹಾಸಕಾರನಿಗೂ ಇರಬಾರ್ದು, ಕತೆಗಾರರಿಗಂತೂ ಮೊದಲೇ ಇರಬಾರ್ದು.
ಕರೆಕ್ಟ್ ಕರೆಕ್ಟ್
ನಾವು ಬರೆದಿರೋದು ಈ ಸದ್ಯದ ನಮ್ಮ ನಂಬಿಕೆಗಳು. ನಾಳೆ ಬೆಳಿಗ್ಗೆ ಬೇರೆ ಏನೋ ಶಾಸನ ಸಿಕ್ಕರೆ ಅದನ್ನು ಬದಲಾಗತ್ತೆ, ಬೇರೆ ಒಂದೇನೋ ಪುರಾವೆ ಸಿಕ್ಕರೆ.
ಬದಲಾಗುತ್ತೆ ಹೌದು. ಕರೆಕ್ಟ್,
ಸೊ ಆ ವಿನಯ ಎಲ್ಲ ಇತಿಹಾಸಕಾರರಿಗಿರ್ಬೋದು. ಸದ್ಯದ ಸತ್ಯ. ಇವಾಗ ಸಾಲತರೆ ಹೇಳಿದ ಎಷ್ಟೋ ಸಂಗತಿಗಳು ಇವಾಗ ಬೇರೆ ಆಗಿದೆ, ಬದಲಾಗಿದೆ ಇವಾಗ.
ಬದಲಾಗಿದೆ. ಕರೆಕ್ಟ್, ಹೌದೌದು.
ನೀ ಪಾಪ ಕೃಷ್ಣದೇವರಾಯ ಯಾವಾಗ ಸತ್ತ ಅಂತ ಗೊತ್ತಿರಲಿಲ್ಲ ಸಾಲತೆರೆಗೆ.
ಗೊತ್ತಿರಲಿಲ್ಲ, ಇತ್ತೀಚೆಗೆ ಕಂಡುಹಿಡಿದ.
ಇತ್ತೀಚೆಗೆ ಹತ್ತ ಹದಿನೈದು ನೂರ ಇಪ್ಪತ್ತ ಒಂಬತ್ತು ಅಂತ ಗೊತ್ತಾಗಿದೆ ಅದು.
ಅದು ಇವತ್ತೇ ದಿನ ಆಕ್ಚುಲಿ ಕೃಷ್ಣದೇವರಾಯ ಸತ್ತಿರುವಂತ ದಿನ ಇವತ್ತು
ಇವತ್ತಾ ನಂಗೆ ಗೊತ್ತು, ನೆನಪಿಲ್ಲ ನಂಗೆ ಆ್ಯಕ್ಚುಲಿ, ನಂಗೆ ಗೊತ್ತಿಲ್ಲ ಅದು ಇರ್ಬೋದು. ಯಾಕೆಂದರೆ ಇಲ್ಲಿ ಸಿಕ್ತದ್ದು ತುಮಕೂರು ಹತ್ರ ಸಿಕ್ತು, ತುಮಕೂರು ಹತ್ರ ಶಾಸನ ಇವಾಗ ಗೊತ್ತಾಗಿದೆ ಅಲ್ವಾ.
ತುಮಕೂರು ಹತ್ರ ಸಿಕ್ತು.
ಸೊ ಅದು ಬಹಳ ಮುಖ್ಯ ನಮಗೆ. ಅಂದರೆ ಬದಲಾಗತ್ತಪ್ಪ, ನಾ ಹೇಳಿದ್ದೆಲ್ಲ ಸತ್ಯ ಇರಲಿಕ್ಕಿಲ್ಲ ಅನ್ನೋಂಥ ಒಂದು ಪ್ರಜ್ಞೆ ಅಥವಾ ವಿನಯವಂತಿಕೆ ಅನ್ನಿ ಅದನ್ನು. ಸೊ ಆ ವಿನಯವಂತಿಕೆ ಇಲ್ಲದೆ ಬರವಣಿಗೆ ಮಾಡೋಕ್ಕೆ ಹೋಗಲೇಬಾರ್ದು. ಹ್ಞೂ
ಅದನ್ನ ಇಟ್ಕೊಂಡು ನಾವು ಏನನ್ನ ಹೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ. ಹಾಂ, ನನಗೆ ಕತೆಗಾರನಾದ್ರಿಂದ ನನಗೆ ಸ್ವಲ್ಪ ಸ್ವಾತಂತ್ರ್ಯ ಜಾಸ್ತಿ, ಏನು ಬೇಕಾದರೂ ಮಾಡಬಲ್ಲೆ ನಾನು ಸ್ವಲ್ಪ ಮಟ್ಟಿಗೆ. ಅಂದರೆ ಕನ್ಸ್ಟ್ರೆಂಟ್ಸ್ ಇರುತ್ತೆ ನನಗೆ, but within the constraints I can play a lot.
ನಿಜ,
But ಇತಿಹಾಸಕಾರರಂತೂ ಹಂಗೆ ಮಾಡೋಕ್ಕೆ ಆಗಲ್ಲ ಅವರಿಗೆ.
Correct,
So they have to tell the truth.
ಹೌದು.
So ಅದ ಕಾರಣ ನಾನು ಯಾವತ್ತೂ ನನ್ನ ಕಾದಂಬರಿ, ಎರಡೂ ಕಾದಂಬರಿ ಇತಿಹಾಸದ ಬಗ್ಗೆ ಬರೆದ್ರೂ ನಾನು ಯಾವತ್ತೂ ಅದನ್ನು ಐತಿಹಾಸಿಕ ದಾಖಲೆ ಅಂತ ಮಾತ್ರ ಹೇಳಲ್ಲ, ಅದೊಂದು ಕತೆ, ಕತೆಯಾಗಿ ಓದಿ ಅಂತ ಹೇಳ್ತೀನಿ. ಹ್ಞೂ
ಅಂದ್ರೆ ಜನರಲ್ ಆಗೇನೆ ಸರ್, ಇತಿಹಾಸನ ನಾವು ಸಾಹಿತ್ಯದಿಂದಲೇ ಎಷ್ಟೋ ಇತಿಹಾಸಗಳನ್ನು ತಗೊಂಡಿದ್ದೀವಿ.
ಹಾಂ,
ಹಾಗಾಗಿ ಅಧ್ಯಯನಗಳನ್ನ ಆ ಕಾಲದಲ್ಲಿ ಅವ್ರು ಮಾಡಿ ಅದ್ರೊಳಗೆ ಒಂದು ಕಾವ್ಯಾತ್ಮಕವಾಗಿ ಒಂದಷ್ಟು ಬದಲಾವಣೆಗಳನ್ನು ತಂದಿದ್ರು.
ಏನು ಗೊತ್ತಿಲ್ಲ, ಏನು ಮಾಡಿದಾರೋ ಗೊತ್ತಿಲ್ಲ ಸರ್. ಇವಾಗ ನ್ಯೂನಿಜ್ ಬರೀತಾನೆ, ನ್ಯೂನಿಜ್ ಎಷ್ಟು ಮಟ್ಟಿಗೆ ಗೊತ್ತಿತ್ತು ಅವನಿಗೆ, ಎಷ್ಟು ಮಟ್ಟಿಗೆ ಆಕ್ಸಸ್ ಇತ್ತು ಅವನಿಗೆ ಇತಿಹಾಸದ ಬಗ್ಗೆ ಬರೆಯೋಕೆ ಅಂತ ಅನುಮಾನ ಬರುತ್ತೆ ನನಗೆ ನ್ಯೂನಿಜು.
Correct correct
ಆದರೆ ಸ್ವಲ್ಪ ಮಟ್ಟಿಗೆ ಪೇಸ್ ಬೆಟರ್. ಹಾಂ, ಸೊ ಪೇಸ್ ಬರೀತಾನಲ್ಲ, ಪೇಸ್ ಅವನಿಗಿಂತ ಸ್ವಲ್ಪ ಹಿಂದೆ ಬಂದವನವನು. ಓಕೆ, ಅವನು ಬರೆದಿದ್ದು ಸ್ವಲ್ಪ ಗಟ್ಟಿಯಾಗಿದೆ, ಅದು ಸ್ವಲ್ಪ ಗೊತ್ತಾಗತ್ತೆ ನನಗೆ. ಸೊ phase ಚೆನ್ನಾಗಿ ಬರೀತಾ ಇದೆ ಅಂತ.
correct
ಬಟ್ ನ್ಯೂನಿಶು ಏನೇನೋ ಕಥೆಗಳು ಬರೀತಾ ಆಗ್ತಾನೆ, ನಂಬೋಕೆ ಆಗಲ್ಲ ಆ ಕಥೆಗಳೆಲ್ಲವನ್ನ. So you get and doubt whether it is right or wrong ಅಂತ ಸುಮ್ಮನೆ ಇದಂತ.
hmm doubt correct
ಅದರಿಂದ ನಾವು ಅದು ಅದು ದಾಖಲೆ ಇರ್ಬೋದು, ಇತಿಹಾಸದ ದಾಖಲೆ ಇರ್ಬೋದು, ಅದೇ ಪರಮಸತ್ಯ ಅಂತೂ ಅಲ್ಲ ಸರ್. ಸೊ ಅದು ಸ್ವಲ್ಪ ಹುಷಾರಾಗಿರಬೇಕು ನಾವು.
correct correct correct.
ಹುಷಾರಾಗಿರಬೇಕು. ಹ್ಞೂ
ಸಾಹಿತ್ಯದಲ್ಲಿ ನಾವು ಸತ್ ಆ, ಇತಿಹಾಸದ ಸತ್ಯಗಳನ್ನ ಹುಡುಕೋದಕ್ಕೆ ಹೋಗದೆ ಇರೋದು ತುಂಬಾ ಒಳ್ಳೇದು.
ಹಾಂ, ಒಳ್ಳೆಯದು. ನಮ್ಮ ಉದ್ದೇಶ ಅದಲ್ಲ ಅಂತ.
ಕರೆಕ್ಟ್.
ನನ್ನ ಕತೆಗಾರನಿಗಂತೂ ಆ ಉದ್ದೇಶವೇ ಅಲ್ಲ, ನನಗೆ ಅದೊಂದು ಹಿನ್ನೆಲೆ ಅಷ್ಟೇ.
ಅದನ್ನು ಉಳಿಸ್
ಹ್ಞೂ, ಹಿನ್ನೆಲೆ. ಹ್ಞೂ, ನಿಮಗೆ ಕೃಷ್ಣದೇವರಾಯ ಹೇಗಿದ್ದ ಅನ್ನೋದು ನಮಗೆ ಇವತ್ತಿನವರೆಗೂ ಗೊತ್ತಿಲ್ಲ.
ಸರಿ
ಪೇಸು ಒಂದು ಡಿಸ್ಕ್ರಿಪ್ಷನ್ ಕೊಡ್ತಾನೆ, ಅವನು ಹೆಂಗಿದ್ದ ಅಂತ ಒಂದು ಡಿಸ್ಕ್ರಿಪ್ಷನ್ ಕೊಡ್ತಾನೆ, ಅದರಿಂದಷ್ಟೇ ನಮಗೆ ಗೊತ್ತು.
ಬರ್ದಿರೋದು.
ಹಾಂ, ಇಲ್ಲಾಂದರೆ ನೀವು ಸಾಮ ಜನಸಾಮಾನ್ಯರ ಹತ್ರ ಹೋಗ್ಬಿಟ್ರೆ ರಾಜ್ಕುಮಾರ್ ಅನ್ಕೊಂಡ್ಬಿಡ್ತಾರೆ ಅವರು ಕೃಷ್ಣದೇವರಾಯ ಅಂದರೆ.
ಕರೆಕ್ಟ್.
ದೇವರಿಗೆ ಸಂಬಂಧಪಡಲಾರದ್ದೇನು ಬರಿಬಾರ್ದು ಅನ್ನೋದು ಬಂದಿರೋದ್ರಿಂದ ನಾವು ಮನುಷ್ಯ ಸಂಬಂಧದ ಸಂಗತಿಗಳನ್ನು ಬರೆಯೋಕೆ ತುಂಬ ಹಿಂಜರಿದಿದ್ದೀವಲ್ವಾ, ಅದರಿಂದ ನಮ್ಮಲ್ಲಿ ಡಾಕ್ಯುಮೆಂಟೇಷನ್ ಕಡಿಮೆ. ನಮ್ಮ ಭಾರತೀಯ ಸಾಹಿತಿಗಳಲ್ಲಿ, ಅದರಲ್ಲೂ ಕನ್ನಡದ ಸಾಹಿತ್ಯಗಳಲ್ಲೊಂದು ಸಮಸ್ಯೆ ಏನಪ್ಪ ಅಂತಂದರೆ ವಾಸ್ತವ ಮಾರ್ಗವನ್ನೇ ಬಳಸಬೇಕು ಅಂತಂದರೆ ಅಂದರೆ ಒಂಥರ ಅನುಭವಗಳನ್ನೇ ಬರ್ಕೊತಾ ಹೋಗ್ಬೇಕದ.
ಬರ್ಕೊಂತ ಹೋಗ್ಬೇಕು.
ಅದರಿಂದ ಮೊದಲು ಏನು ಮಾಡಬೇಕಂದ್ರೆ ನನಗೆ ಗೊತ್ತಿದ್ದನ್ನೇ ನಾ ಬರಿತೀನಿ ಅನ್ನೋದ್ರಿಂದ ಹೊರಗೆ ಬರಬೇಕು.